Malayalam film ಇಂಡಸ್ಟ್ರಿಯ ಕಾಮ ಪುರಾಣ ದಿನಕ್ಕೊಂದು ರೋಚಕ ತಿರುವು ಪಡೆದುಕೊಳ್ತಿದೆ. ದಿನಕ್ಕೊಬ್ಬ ನಟಿಯರು, ಕಲಾವಿದೆಯರು ತಮಗೆ ಆದಂತಹ ಕರಾಳ ಅನುಭವವನ್ನ ಬಿಚ್ಚಿಡ್ತಿದ್ದಾರೆ. ಕುತೂಹಲದ ಸಂಗತಿ ಅಂದ್ರೆ ಇಲ್ಲೊಬ್ಬ ನಿರ್ದೇಶಕ ಯುವಕರನ್ನು ಬಿಟ್ಟಿಲ್ವಂತೆ. ಮಮ್ಮುಟ್ಟಿ ನಟನೆಯ ಸಿನಿಮಾ ಶೂಟಿಂಗ್ ವೇಳೆ 5 ಸ್ಟಾರ್ ಹೋಟೆಲ್ನಲ್ಲಿ ನಡೆದ ಘಟನೆ ಏನು ಅನ್ನೋದನ್ನ ತೋರಿಸ್ತೀವಿ ಈ ವಿಡಿಯೋದಲ್ಲಿ. ಹೌದು ವೀಕ್ಷಕರೇ, ಮಲಯಾಳಂ ಫಿಲ್ಮ್ ಇಂಡಸ್ಟ್ರಿಯಲ್ಲಿ ನಡೆದಿರುವ ಲೈಂಗಿಕ ದೌರ್ಜನ್ಯ ಹಗರಣಕ್ಕೆ ಇದೀಗ ಮತ್ತೊಂದು ಸ್ಫೋಟಕ ತಿರುವು ಸಿಕ್ಕಿದೆ. ಇತ್ತೀಚೆಗಷ್ಟೇ ನಿವೃತ್ತ ಜಡ್ಜ್ ಹೇಮಾ ನೇತೃತ್ವದ ಸಮಿತಿ ಮಾಲಿವುಡ್ನಲ್ಲಿನ ಲೈಂಗಿಕ ಕಿರುಕುಳದ ಕುರಿತು ಸರ್ಕಾರಕ್ಕೆ ವರದಿ ಸಲ್ಲಿಸಿತ್ತು. ಅದಾದ ಬೆನ್ನಲ್ಲೇ ತಾಮುಂದು ನಾಮುಂದು ಎಂದು ನಟಿಯರು ತಮಗಾದ ಕರಾಳ ಅನುಭವವನ್ನ ಹಂಚಿಕೊಂಡಿದ್ರು. ಇದಾದ ಬಳಿಕ ನಟಿಯೊಬ್ಬರನ್ನ ಅತ್ಯಾಚಾರ ಮಾಡಿರುವ ಆರೋಪದಡಿ ನಟ ಮುಖೇಶ್ ಸೇರಿದಂತೆ 8 ಮಂದಿ ಮೇಲೆ ಕೇಸ್ ಫೈಲ್ ಆಗಿತ್ತು. ವಿಶೇಷ ಅಂದ್ರೆ ಮೊನ್ನೆಯಷ್ಟೇ ಮಹಿಳಾ ನಟಿಯರ ಮೇಲಿನ ಲೈಂಗಿಕ ಕಿರುಕುಳ ಆರೋಪದಡಿ ರಾಷ್ಟ್ರ ಪ್ರಶಸ್ತಿ ಪುರಸ್ಕೃತ ಮಲಯಾಳಂ ಸಿನಿಮಾ ರಂಗದ ಖ್ಯಾತ ನಿರ್ದೇಶಕ ರಂಜಿತ್ ಕುಮಾರ್ ಸಿನಿಮಾ ಅಕಾಡೆಮಿಗೆ ರಾಜೀನಾಮೆ ಸಹ ನೀಡಿದ್ರು. ಇದೀಗ ನಿರ್ದೇಶಕ ರಂಜಿತ್ ಕುಮಾರ್ ಮೇಲೆ ಯುವ ನಟನೊಬ್ಬ ಗಂಭೀರ ಆರೋಪ ಮಾಡಿದ್ದಾನೆ. ಹೌದು, ಅಚ್ಚರಿಯ ವಿಷಯ ಅಂದ್ರೆ ಇದೀಗ ನಿರ್ದೇಶಕ ರಂಜಿತ್ ಕುಮಾರ್ ಮೇಲೆ ಕೇರಳದ ಕೋಜಿಕೋಡ್ನ ಯುವ ಕಲಾವಿದನೊಬ್ಬ ಲೈಂಗಿಕ ದೌರ್ಜನ್ಯದ ಆರೋಪ ಮಾಡಿದ್ದಾನೆ. 2012ರಲ್ಲಿ ಮಲಯಾಳಂ ಸೂಪರ್ ಸ್ಟಾರ್ ಮಮ್ಮುಟ್ಟಿ ಅಭಿನಯಿಸಿದ ಭವುತ್ತಿಯುಡೆ ನಮತ್ತಿಲ್ ಸಿನಿಮಾದ ಶೂಟಿಂಗ್ ವೇಳೆ ಯುವಕನಿಗೆ ರಂಜಿತ್ ಪರಿಚಯವಾಗಿದ್ರಂತೆ. ಅನಂತರ ಸಣ್ಣ ಪೇಪರ್ ಪೀಸ್ನಲ್ಲಿ ಫೋನ್ ನಂಬರ್ ಬರೆದು ಕೊಟ್ಟಿದ್ದಾರಂತೆ. ಇದಾದ ಬಳಿಕ ಬೆಂಗಳೂರಿನ 5 ಸ್ಟಾರ್ ಹೋಟೆಲ್ಗೆ ನಿರ್ದೇಶಕ ಯುವಕನನ್ನ ಕರೆಸಿಕೊಂಡಿದ್ದಾರೆ. ನೀನು ಹೇಗೆ ಕಾಣುತ್ತೀಯಾ ಅಂತ ನಾನು ನೋಡಬೇಕು, ನಿನ್ನ ಕಣ್ಣುಗಳು ಬಹಳ ಸುಂದರವಾಗಿದೆ, ಐಬ್ರೋ ಮಾಡಿಸು ಅಂತ ಹೇಳಿ ಯುವಕನನ್ನ ಬೆತ್ತಲಾಗುವಂತೆ ಒತ್ತಾಯಿಸಿದ್ದಾನಂತೆ. ಇಷ್ಟೆಲ್ಲ ಮಾಡಿದರೂ ತೃಪ್ತಿಯಾಗದ ರಂಜಿತ್ ಅದೇ ಸ್ಥಿತಿಯಲ್ಲಿ ಯುವಕನ ಫೋಟೋವನ್ನು ತೆಗೆದು ನಟಿ ರೇವತಿಗೆ ಕಳುಹಿಸಿದ್ದಾನೆ. ಬಳಿಕ ಆತನ ಮೇಲೆ ಲೈಂಗಿಕ ದೌರ್ಜನ್ಯ ಎಸಗಿದ್ದಾರೆಂದು ಯುವಕ ಆರೋಪಿಸಿದ್ದಾನೆ. ನಿವೃತ್ತಿ ಜಡ್ಜ್ ಹೇಮಾ ಸಮಿತಿ ಮಲಯಾಳಂನ ಸಿನಿಮಾ ರಂಗದ ಕರಾಳ ಮುಖವನ್ನ ಬಿಚ್ಚಿಡ್ತಿದ್ದಂತೆ ಮೊದಲ ತಲೆದಂಡವಾಗಿದ್ದೇ ನಿರ್ದೇಶಕ ರಂಜಿತ್. ಆತನ ವಿರುದ್ಧ ಈ ಹಿಂದೆ ಬೆಂಗಾಲಿ ನಟಿ ಶ್ರೀಲೇಖಾ ಮಿತ್ರ ಕೂಡ ಲೈಂಗಿಕ ದೌರ್ಜನ್ಯದ ಆರೋಪ ಮಾಡಿದ್ರು. ಸದ್ಯ ಮಲಯಾಳಂ ಫಿಲ್ಮ್ ಇಂಡಸ್ಟ್ರಿಯ ಕರಾಳ ಮುಖ ಅನಾವರಣಗೊಂಡಿದೆ. ಇನ್ನು ಇಂತಹ ಆರೋಪದಡಿ ಯಾವ ನಟ ನಿರ್ದೇಶಕನ ಹೆಸರು ಹೊರಬೀಳುತ್ತೆ ಎಂಬುದನ್ನ ಕಾದು ನೋಡ್ಬೇಕಿದೆ.